ಇಷ್ಟು ಕೆಟ್ಟದಾಗಿ ತಳ ಹಿಡ್ದಿರೋಂಥ ಈ ಕುಕ್ಕರ್ನ ನೋಡ್ತಾ ಇದ್ದೀರಲ್ವ, ಇದ್ರ ಕಲರೇ ಚೇಂಜ್ ಆಗಿಬಿಟ್ಟಿದೆ. ಬಟ್ ಕೈ ನೋವಾಗೋವರೆಗೂ ಇದನ್ನು ಉಜ್ಜಿ ಕಷ್ಟಪಟ್ಟು ತೊಳೆಯೋದೆಲ್ಲ ಬೇಡ. ಕೆಲವೇ ನಿಮಿಷಗಳಲ್ಲಿ ಇದನ್ನು ಹೇಗೆ ಈಸಿಯಾಗಿ ತೊಳೆಯೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಅಡುಗೆ ಮಾಡೋ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಅಂತೂ ತುಂಬಾ ಯೂಸ್ಫುಲ್ ಆಗಿರುತ್ತೆ, ಕೊನೆವರೆಗೂ ನೋಡಿ. Hi, I'm Pushpa from Mysore. Welcome back to my channel. ಈ tips ಏನಾದರೂ ನಿಮಗೆ ಯೂಸ್ಫುಲ್ ಅನಿಸಿದಲ್ಲಿ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ನ ಆನ್ ಮಾಡಿ ಇಟ್ಕೊಳ್ಳಿ. ನಾನು ಹಾಕೋ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತೆ. ಬನ್ನಿ, ಇದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಈ ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗಿದಕ್ಕೆ 1ರಿಂದ 2 ಟೀ ಸ್ಪೂನಷ್ಟು ಸೋಪ್ ಲಿಕ್ವಿಡ್, ನಿಮ್ಮ ಹತ್ರ ಪಾತ್ರೆ ತೊಳೆಯುವಂಥ ಯಾವುದೇ ಸೋಪ್ ಲಿಕ್ವಿಡ್ ಇದ್ದರೂ ಕೂಡ ಅದನ್ನು ಯೂಸ್ ಮಾಡ್ಕೊಳ್ಳಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದೆರಡು ಯೂಸ್ ಮಾಡೋದ್ರಿಂದ ಏನು ತುಂಬ ಸ್ಟ್ರಾಂಗಾಗಿ ಇಟ್ಕೊಂಡಿದೆಯಲ್ಲ ಈ ತಳ, ಅದು ಸ್ವಲ್ಪ ಲೂಸ್ ಆಗಿಬಿಡುತ್ತೆ, ನಮಗೆ ತೊಳೆಯುವಾಗ ತುಂಬಾ ಈಸಿ ಆಗುತ್ತೆ. ನಾನು ಇದನ್ನು 6ರಿಂದ 7 ವಿಷಲಷ್ಟು ಬಿಡ್ತಾ ಇದ್ದೀನಿ. ಈ ಪ್ರೊಸೀಜರ್ ಬಂದುಬಿಟ್ಟು ತಳ ಹಿಡ್ದಾಗ ಮಾತ್ರ ಅಲ್ಲ, ಈವನ್ ಒಂದು 3 to 4 months once ನಾವು ಈ ಥರ ಮಾಡೋದ್ರಿಂದ ಈ ವಿಷಲ್ ಒಳಗಡೆ ಎಲ್ಲ ಏನು ಸೇರ್ಕೊಂಡಿದೆಯೋ ಮತ್ತು ನಾವು ಹ್ಯಾಂಡಲ್ದು ಬೋಲ್ಟ್ ಒಳಗಡೆ ಇರುತ್ತಲ್ಲ, ಅಲ್ಲೆಲ್ಲ ಕೂಡ ಸ್ವಲ್ಪ ಕರೆಗಳಾಗಿರುತ್ತೆ. ಅದೆಲ್ಲ ಕೂಡ ತುಂಬ ಈಸಿಯಾಗಿ ನಾವು ವಾಶ್ ಮಾಡಿಬಿಡ್ಬೋದು. ಯಾಕಂದರೆ ಡೈಲಿ ಬೇಸಿಸಲ್ಲಿ ನಾವು ಈ ಥರ ಡೀಪ್ ಕ್ಲೀನ್ ಮಾಡೋಕ್ಕಾಗಲ್ಲ. ಈ ವಿಷಲ್ ಹೋದ್ಮೇಲೆ ನಾವು ಚೆಕ್ ಮಾಡ್ತಾ ಇದ್ದೀವಲ್ವ, ಈಗ ಸ್ವಲ್ಪ ಹೊತ್ತು ಇದು ಆರಕ್ಕೆ ಬಿಟ್ಬಿಡೋಣ, ತುಂಬಾ ಬಿಸಿ ಇದೆ. ಈಗ ನಾರ್ಮಲಾಗಿ ಪಾತ್ರೆ ತೊಳಿಲಿಕ್ಕೆ ಮನೇಲಿ ಯಾವುದೇ ಸ್ಕ್ರಬ್ ನೀವು ಯೂಸ್ ಮಾಡ್ತಾ ಇರ್ತೀರಲ್ಲ, ಅದನ್ನೇ ತೊಗೊಂಡು ನಾವು ಯೂಸ್ ಮಾಡ್ಬೋದು. ಸ್ವಲ್ಪ ಉಗುರು ಬೆಚ್ಚಗೇನೆ ಇದೆ. ಈ ಟೈಮಿಗೆ ನಾನು ಇದನ್ನು ವಾಶ್ ಮಾಡ್ತಾ ಇದ್ದೀನಿ. ತುಂಬ ಎಫರ್ಟ್ ಹಾಕದೆ ನಾರ್ಮಲಾಗಿ ಉಜ್ಜಿ ತೋರಿಸ್ತಾ ಇದ್ದೀನಿ. ಎಷ್ಟು ಸ್ಮೂತಾಗಿ ಬರ್ತಾ ಇದೆ ನೋಡಿ. ನಾವು ಈ ಥರ ಮಾಡದೇ ಇದ್ದರೆ, ಹಾಗೆ ನಾವು ತೊಳಿಲಿಕ್ಕೆ ಹೋದರೆ ಮಿನಿಮಮ್ ಒಂದು 15 ಮಿನಿಟ್ಸ್ ಆದರೂ ಬೇಕಾಗುತ್ತೆ ಇದನ್ನು ಚೆನ್ನಾಗಿ ಉಜ್ಜಿ ತೆಗೆಯೋಷ್ಟರಲ್ಲಿ, ಮತ್ತು ಅಷ್ಟೇ ಹಾರ್ಡ್ ವರ್ಕ್ ಕೂಡ. ಈ ಮೆಥಡ್ನ ಫಾಲೋ ಮಾಡೋದ್ರಿಂದ ತುಂಬ ಈಸಿಯಾಗಿ ನಾವು ಇದನ್ನು ವಾಶ್ ಮಾಡಿಬಿಡ್ಬೋದು. ಕುಕ್ಕರ್ ಅಂತಲ್ಲ, ಮನೇಲಿ ಯಾವುದೇ ಪಾತ್ರೆ ತಳ ಹಿಡಿದ್ರೂ ಕೂಡ ಇದೇ ಮೆಥಡ್ನೇ ಫಾಲೋ ಮಾಡ್ಬೋದು. ಸ್ವಲ್ಪ ಕುದಿಯೋ ನೀರಲ್ಲಿ ಡಿಶ್ ವಾಶ್ ಹಾಕಿ ನಾವು ಬಿಟ್ಬಿಟ್ರೆ ಸಾಕು. ಒಂದು ಸ್ವಲ್ಪ ಹೊತ್ತು ಕುದಿಸಿದ್ರೇ ಅದು ತುಂಬಾ ಸ್ಮೂತಾಗಿ ಬಿಡುತ್ತೆ. ನಾವು ತೊಳಿಲಿಕ್ಕೂ ಈಸಿ ಮತ್ತು ತುಂಬ ಬೇಗ ಇದು ಕ್ಲೀನ್ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ಕೊಳೆ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಈ tips ಏನಾದರೂ ನಿಮಗೆ ಯೂಸ್ಫುಲ್ ಅನಿಸಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನನ್ನ ಚಾನಲಲ್ಲಿ ಆದಷ್ಟು ಕ್ಲೀನಿಂಗ್ ವಿಡಿಯೋಸ್, ಟಿಪ್ಸ್ಗಳೆಲ್ಲ ಕೂಡ ಇದೆ, ಅದನ್ನು ಕೂಡ ನೀವು ಹೋಗಿ ಚೆಕ್ ಮಾಡ್ಕೋಬೋದು. Thanks for watching.